ಸಮಸ್ಯೆಗಳನ್ನು ಹೋರಾಟ ಮಾಡಿ ಗೆಲ್ಲಬೇಕು.
ಇಲ್ಲ, ಹಂಗೆ ಹೋರಾಟ ಮಾಡೋಕ್ಕೆ ಅಪ್ಪ ಇದ್ದಿದ್ರೆ ಏನೋ ಮಾಡ್ಕೊಬೋದಾಯ್ತು. ಅಪ್ಪನೂ ಇಲ್ಲ ನನಗೆ. ನಾನು ಮನೇಲಿ ದುಡಿಬೇಕು, ನಾನು ಸಾಕಬೇಕು.
ನಾವಿದೀವಮ್ಮ, ಸತ್ತಿಲ್ಲ ನಾವು. ಫೋನ್ ಮಾಡಿ ಹೇಳಿದ ತಕ್ಷಣ ಬೇರೆ ಏನೋ ಕೆಲಸ ಇತ್ತು, ಬಿಟ್ಟು ಬಂದಿದ್ದೀನಿ ಸಂತು, ಆಯ್ತಾ? ಬಿಟ್ಟು ಬಂದಿದ್ದೀನಿ, ಯಾವುದೇ ಟೆನ್ಷನ್ ಬೇಡ, ನಾನಿದ್ದೀನಿ. ಆದ್ರೆ ನನಗೆ ಮಾತು ಕೊಡು ನೀನು, ಇನ್ನೊಂದ್ಸಲ ಈ ಪ್ರಯತ್ನ ಮಾಡು.
ಹಾಕಿದ ಬಂಡವಾಳ ಎಲ್ಲ ನಾನು ದುಡಿತ ನನ್ಗೆ ಅನ್ನ ಕೊಡ್ತಾ ಇದ್ದಿದ್ದು ಅದೊಂದು. ಅದೇ ಹೋದಾಗ ನನಗೆ ಮೈಂಡ್ ಹೆಂಗಾಗೋಯ್ತು ಅಂದರೆ, ನಾನು ಅಲ್ಲಿಂದ ಬೆಂಗ್ಳೂರಿಗೆ ಹೆಂಗೆ ಬಂದೆ ಅನ್ನೋದು ನನಗೆ ಗೊತ್ತಿಲ್ಲ.
ಯಾವ್ದ್ರಲ್ಲಿ?
ಕಾರಲ್ಲಿ ನಾನೇ ಓಡಿಸ್ಕೊಂಬಂದಿದ್ದು.
ಹ್ಮ್.
ಹೆಂಗೆ ನಾನು ಅಲ್ಲೆಲ್ಲರೂ ಅಲ್ಲೇ ಒಂದೇ ಸೆ ಸೂಸೈಡ್ ಅಟೆಂಪ್ಟ್ ಮಾ ಆ ಕಾರ್ನೇ ತಗೊಂಡೋಗಿ ಎಲ್ಲ ಗುದ್ಕೊಳ್ಳೋ ಅಷ್ಟು ಬೇಜಾರಾಗೋಗ್ಬಿಟ್ಟಿತ್ತು ನನಗೆ. ಯಾಕಂದ್ರೆ ಅಷ್ಟು ನನಗೆ ಮನ್ ಮನ್ಸು ಅಷ್ಟು ನೋಯಿಸ್ಬಿಟ್ಟಿದ್ರು. ಅಷ್ಟು ಕೇಳ್ಕೊಂಡಿದ್ದೀನಿ, ನನ್ನ ತಪ್ಪಿಲ್ಲ, ನನ್ನ ತಪ್ಪಿದ್ದಾಗ ನಾನೇ ಸುಮ್ಮನೆ ಆಗೋಯ್ತೀನಿ. ನಾನು ಯಾರ ಹತ್ರ ಏನೂ ಮಾತಾಡಲ್ಲ, ನಾನು ತಪ್ಪು ಅನ್ಕೊಂಡು ನಾನು ಬರ್ತೀನಿ. ನಾನು ವಾದ ಮಾಡಿದ್ದೀನಿ. ನಾನು ಹೇಳ್ತೀನಿ, ಸರ್ ಕಾರ್ ಜಾಮ್ ಆಗಿದೆ, ಡ್ರೋನ್ ಒಳಗಡೆ ಬಿದ್ದಿ ಅಂದ್ರೂ ಡೈರೆಕ್ಟ್ ಡ್ರೋನ್ ಒಳಗಡೆ ಕೈ ಹಾಕಿ ಕಾರ್ಡ್ ಅವರೇ ಬಿಚ್ಕೊಂಡು ಎತ್ಕೊಂಡಿದ್ದು. ಆಮೇಲೆ ಅವರು ಹೀರೋ ಸರ್ ಬಂದು ಕ್ಯಾರವನ್ ಒಳಗಡೆ ದಮ್ ಮಾಡ್ಕೊಂಡೇನೆ ಅವರು ಈಗ ಫುಟೇಜ್ ಕೊಟ್ಟರೆ ಸರಿ, ಇಲ್ಲ ಅಂದರೆ ನಿನ್ಗೆ ಏನು ಮಾಡಬೇಕು ನನಗೆ ಗೊತ್ತು, ಮಾಡ್ತೀನಿ.
ಯಾರು ಹೇಳಿದ್ದಿದ್ದು?
ಹೀರೋ ಸರು ಆ ಖಾಲಿ ಪೇಪರ್ ಜಹೀರ್ ಖಾನ್ ಅವರು ಖಾಲಿ ಪೇಪರ್ ಸೈನ್ ಹಾಸ್ಕೊಂಡು ಆಧಾರ್ ನಂಬರ್ ಬರ್ಸ್ಕೊಂಡು ಕಳಿಸಿ ಆಯಿತು, ಅವ್ನಿಗೆ ಏನು ಮಾಡ್ಬೇಕು ನನಗೆ ಗೊತ್ತು, ಮಾಡ್ತೀನಿ ಅಂತಲೇ ಮಾತಾಡಿದ್ದು.
ಹೀರೋ ಜಾಮ್ ಯಾರು? ಜಾಹಿ. ಹಾ, ಏನ್ ಹೇಳಿದ್ರು? ಹಾ ಹಾ, ನೀವೇನ್ ಮಾಡಿದ್ರಿ ಆಮೇಲೆ?
ನಾನೇನು ಮಾತಾಡಲಿಲ್ಲ. ಆಧಾರ್ ಕಾರ್ಡ್ ನಂಬರು ಕೊಟ್ಟೆ, ಮನೆ ಅಡ್ರೆಸ್ಸು ಕೊಟ್ಟೆ, ಖಾಲಿ ಪೇಪರ್ಗೆ ಸೈನ್ ಕೆಳಗಡೆ ಎಂಡಲ್ಲಿ ಮಾಡಿಸ್ಕೊಂಡ್ರು ಅಷ್ಟೆ.
ಖಾಲಿ ಪೇಪರಿಗೆ ಸೈನ್ ಮಾಡಿಸ್ಕೊಂಡ್ರಾ? ಎಲ್ಲಿ ಮಾಡಿಸ್ಕೊಂಡ್ರು?
ದಮ್ ಹೊಡ್ಕೊಂಡೇನೆ ಆರಾಮಾಗಿ ಕ್ಯಾರವನ್ ಒಳಗಡೆ ಅವನ ಹತ್ರ ವೈಟ್ ಪೇಪರ್ ಸೈನ್ ಹಾಸ್ಕೊಳ್ಳಿ, ಇವತ್ತಿಂದ ಏನು ಖರ್ಚಾಯಿತು ಅದನ್ನು ಕೊಟ್ಟು ಹೋಗೋಕೆ ಹೇಳಿ, ಇಲ್ಲ ಅಂದರೆ ಫುಟೇಜ್ ಕೊಟ್ಟು ಹೋಗಿ, ಇಡೀ ಶೂಟಿಂಗ್ದು ಎಷ್ಟು ಖರ್ಚಾಯ್ತು ಅಷ್ಟು ನಾನು ಕಟ್ಕೊಡ್ಬೇಕಂತ.
ಓ, ಅವತ್ತಿಂದಷ್ಟು ಇಡೀ ನೀವು ಕಟ್ಕೊಡ್ಬೇಕಂತ ಇದು ಹೇಳಿದ್ಯಾರು?
ಹಾಂ, ಜಹೀರ್ ಖಾನ್ ಅವ್ರೆ.
ಜಹೀರ್ ಖಾನ್ ಹೇಳ್ತಾರೆ.
ಹಾಂ ಹಾಂ, ಜಹೀದ್ ಖಾನ್.
ಜಾಹಿದ್ ಖಾನ್. ಹಾ
ಬ ನಾನು ಕಾಲು ಹಿಡ್ಕೊಳಕ್ಕೆ ಹೋಗಿದ್ದೆ. ಅಲ್ಲೆಲ್ಲ ಮೇಕಪ್ಪರ್ ಹುಡುಗರು ಇದ್ರಲ್ಲ, ಸೆಟ್ಟ ನಾಳೆ ದಿನ ಎಲ್ಲರೂ ಕಾಣಿಸ್ತಾರಲ್ಲ ಅಂದ್ಬಿಟ್ಟು ನಾನು ಅವ್ರ ಮುಂದೆ ಕಾಲು ಹಿಡಿಯಕ್ಕೆ ಹೋಗ್ಲಿಲ್ಲ. ಅವ್ರೊಬ್ಬರೇ ಇದ್ರೆ ನಿಜ ನಮ್ಮ ಅಮ್ಮ ನನಗೆ ಅವ್ರ ಕಾಲು ಹಿಡ್ಕೊಂಡಾದ್ರೂ ನಾನು ಕೇಳ್ಬಿಡ್ತಿದ್ದೆ. ಯಾಕಂದ್ರೆ ನನ್ನ ಮನಸ್ಥಿತಿ ಹಂಗೆ ಹೋಗಿತ್ತು. ಹೆಂಗೆ ಬೇಕೋ ಹಂಗೆ ಡ್ರೋನ್ ಎಲ್ಲ ಕಿತ್ಕೊಂಡು, ಕಾರ್ಡೆಲ್ಲ ಕಿತ್ಕೊಂಡು ನಂಗೆ ಅಷ್ಟು ಅಂದರೆ ಟೆಕ್ನಿಷಿಯನ್ ಮುಂದೆ ನನ್ನ ಮರ್ಯಾದೆ ಕಳೆದ್ರು.
ಹಾ ಹಾ
ಅದು ತಡಿಯೋಕ್ಕಾಗಲಿಲ್ಲ ನನಗೆ.
ಆಮೇಲೆ
ಬೆಂಗಳೂರು ಬಂದು ಬಂದೆ, ಸಂಜೆ ಅಷ್ಟೊತ್ತು ಬಂದೆ, ಬೆಳಿಗ್ಗೆ ಎಲ್ಲ ತಡ್ಕೊಳಕ್ಕಾಗಲಿಲ್ಲ.
ಒಂಚೂರು ಕತ್ತ ಕಡೆಗೆ ತಿರುಗಿಸಿ.
ಓಕೆ, ಆಮೇಲೆ
ನನಗೆ ಜ್ಞಾನ ಇಲ್ಲ, ಯಾಕಂದ್ರೆ ನಾನು ಫುಲ್ಲು ಫುಲ್ ಹೋಗ್ಬಿಟ್ಟಿದ್ದೆ. ಇವರು ಎಲ್ಲ ಕರ್ಕೊಂಡೋಗಿ ಮನೆ ಪಕ್ಕದವರೆಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ನಂಗೆ ನಿನ್ನೆ ಬಂದಿರೋ ಜ್ಞಾನ. ಜೀವ ಅನ್ನೋದೇನಿಲ್ಲ ಅಣ್ಣ, ನಿಜ ಹೋಗ್ಬೇಕು ಅಂತಲೇ ಮಾಡ್ಕೊಂಡಿದ್ದು. ಅವ್ರಿಗೆ ಅವಾಗ್ಲಾದ್ರೂ ಬುದ್ಧಿ ಬರುತ್ತೆ, ನಾಳೆ ದಿನ ಯಾರ ಯಾರಿಂದಾದ್ರು ಗೊತ್ತಾಗುತ್ತೆ ಅಂತ. ಯಾಕಂದ್ರೆ ಅಷ್ಟು ಇನ್ನೂರು ಜನದ ಮುಂದೆ
ನೀನ್ ಹೇಳಿದ್ರೆ ನೀನ್ ಹೇಳಿದ್ರೆ ತಾನೇ ಗೊತ್ತಾಗೋದು ಇದೆಲ್ಲ ಆಗಿದೆ ಅಂತ. ನೀನ್ ಹೇಳಲಿಲ್ಲ ಅಂದ್ರೆ
ಅಲ್ಲ, ಅವ್ರು ಇನ್ನೂರು ಜನದ ಮುಂದೆ ನನ್ನ ಮರ್ಯಾದೆ, ಎಷ್ಟು ಜನ ಟೆಕ್ನಿಷಿಯನ್ ಮುಂದೆ ಮರ್ಯಾದೆ ಕಳ್ದವ್ರೆ ಅಂದರೆ ಅಷ್ಟು ಜನಗಳ ಮುಂದೆ ಹೆಂಗೆ ಬೇಕೋ ಹಂಗೆ ರೂಡಾಗಿ ಮಾತಾಡಿದ್ರು. ನಂಗೆ ಸಖತ್ ಬೇಜಾರಾಗೋಯ್ತು. ಡ್ರೋನ್ ಎಲ್ಲ ಕಿತ್ಕೊಂಡು, ಕಾರ್ಡೆಲ್ಲ ಕಿತ್ಕೊಂಡು, ಇವತ್ತಿನ ನಿಂದು ಆಧಾರ್ ಕಾರ್ಡ್ ಏನಾಯ್ತು ನಿಂದೆಲ್ಲ ಬರ್ಕೊಡು ಖಾಲಿ ಪೇಪರ್ಗೆ, ಇವತ್ತಿಂದ ಎಷ್ಟು ಖರ್ಚಾಯ್ತು ಅಷ್ಟು ನಾನು ನಿನ್ನ ಹತ್ರ ವಸೂಲಿ ಮಾಡೋದು ನನಗೆ ಹೆಂಗೆ ಅಂತ ಗೊತ್ತು ಅಂತ ಅಂದರು.
ನೀನು ಜೈದ್ ಖಾನ್ಗೆ ಹೇಳಿಲ್ವಾ ವೈಟ್ ಪೇಪರ್ ಮೇಲೆ ಯಾಕೆ ಸೈನ್ ಮಾಡ್ಲಿ ನಾನು ಅಂತ?
ಅಲ್ಲಿ ಮಾತು ಕೊಡಕ್ಕೆ ಹೋದ್ರೆ ಸರ್ ಎಲ್ಲರೂ ಮೈ ಮೇಲೆಲ್ಲ ಒಂದೇ ಸಲ ನಿಂತ್ಬಿಟ್ಟಿದ್ರು, ಹೊಡಿಯೋಕೆನೆ ನಿಂತಿದ್ರು ಎಲ್ಲರೂ.
ಸೈನ್ ಯಾವ್ದ್ರ ಮೇಲೆ ಮಾಡಿದೀಯಾ?
ಖಾಲಿ ಪೇಪರ್ ಮೇಲೆ.
ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಕೊಂಡಿದ್ಯಾ? ನಿನಗೆ ಗೊತ್ತಿರ್ಲಿ, ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಳ್ಳೋದು ಬಹಳ ದೊಡ್ಡ ಕಾನೂನು ಬಾಹಿರವಾದ ಚಟುವಟಿಕೆ ಅಮ್ಮ.
ನನಗೆ ಫಸ್ಟ್ ಕೇಳಿದೆ, ಮ್ಯಾ ಏನು ಬರಿತಿ ಏನು ಬರಿತೀರಾ ಬರೀರಿ, ನಾನು ಲಾಸ್ಟಲ್ಲಿ ಹಾಕ್ತೀನಿ ಅಂದರೆ, ಇಲ್ಲ ಇಲ್ಲ ಈಗ ಬರೆಯೋಕ್ಕೆಲ್ಲ ಟೈಮ್ ಇಲ್ಲ, ನೀನು ಖಾಲಿ ಪೇಪರ್ ಮೇಲೆ ಆಧಾರ್ ಕಾರ್ಡ್ ನಂಬರು ಸೈನು.
ಹೇಳ್ಬೇಕಿತ್ತು ಜ ಇವ್ರಿಗೆ. ಯಾರು ಹೇಳಿದ್ದು?
ಜಹೀದ್ ಖಾನು, ವಾಲಿ ಸರು ಮತ್ತು ಅನಿಲ್ ಸರು, ಸೋಮಣ್ಣ.
ಹಾ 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 ಸೋಮಣ್ಣ. ನಾನು ಪೊಲೀಸ್ ಇಲಾಖೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಈ ನಾಲ್ಕು ಜನರ ಮೇಲೂ ಕೂಡಲೇ ಎಫ್ ಐ ಆರ್ ಆಗ್ಬೇಕು, ಅಥವಾ ಆ ಹುಡುಗನಿಗೆ ಏನ್ ತೊಂದರೆ ಆಗಿದೆ ಅದಕ್ಕೆ ಸೆಟ್ಲ್ಮೆಂಟ್ ಮಾಡ್ಕೊಡ್ಬೇಕು. ನಿನಗೇನ್ ಅನ್ಯಾಯ ಆಗಿದೆ ಜಾವೀದ್ ಖಾನ್ ಅವರೇ, ನೋಡಿ ಅವನು ಇವತ್ತು ಈ ಪರಿಸ್ಥಿತಿಗೆ ಬರ್ಲಿಕ್ಕೆ ನೀವು ಕಾರಣ ಇದ್ದೀರಿ ಜಾವೀದ್ ಖಾನ್ ಅವರೇ. ದಯವಿಟ್ಟು ಅವ್ರಿಗೆ ಏನಿದೆ ಅದನ್ನ ನೀವು ಮಾಡ್ಕೊಡ್ಬೇಕು. ನಾನು ಇದನ್ನ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನಿಮ್ ತಂದೆಯವರು ಯಾರ್ಯಾರಿಗೂ ಸಹಾಯ ಮಾಡ್ತೀನಿ ಅಂತ ದೊಡ್ಡದಾಗಿ ಹೋಗ್ತಾರೆ ಜಮೀರ್ ಅಹಮದ್ ಅವರೇ. ನಿಮಗೆ ಒಬ್ಬ ಒಬ್ಬನ ಪ್ರಾಣ ಹೋಗ್ಲಿಕ್ಕೆ, ಒಬ್ಬ ಸಂತು ಅನ್ನೋ ಹುಡುಗನ ಪ್ರಾಣ ಹೋಗ್ಲಿಕ್ಕೆ ನೀವು ನಿಮ್ಮ ಮಗ ಕಾರಣ ಆಗ್ತೀರಿ ಅನ್ನೋದಾದ್ರೆ ಇದು ಸರಿಯಲ್ಲ. ಪೊಲೀಸ್ ಇಲಾಖೆಯವರು ಕೂಡಲೇ ಎಫ್ ಐ ಆರ್ ಮಾಡ್ಬೇಕು. ಯಾಕೆ ಮಾಡಲ್ಲ ನೀವು? ರಾಜಕಾರಣಿಗಳಿಗೊಂದು ಅಥವಾ ಮತ್ತೊಬ್ಬರಿಗೊಂದು ಯಾಕೆ ಮಾಡ್ತೀರಿ ನೀವು? ಪ್ರಭಾವಿಗಳಿಗೊಂದು ಮತ್ತೊಬ್ಬ ಇದೇ ಬೇರೆ ಸ್ಥಿತಿಲಿ ಇದ್ದಿದ್ರೆ ಏನ್ ಮಾಡ್ತಿದ್ರಿ ನೀವು?
ಆ ಸಿನಿಮಾಗೆ ಓಪನಿಂಗ್ ಸೆರೆಮನಿ ಅಂದ್ಬಿಟ್ಟು ಮ ಶ್ರೀಕೃಷ್ಣ ಮಠ ಶೂಟ್ ಮಾಡಬೇಕಾಯ್ತು ಜಾತ್ರೆ ದಿನ. ಅಲ್ಲೊಂದು ಸಾವಿರ ಡ್ರೋನ್ಗಳು ಹಾರಾಡ್ತಾಯಿದ್ರು. ಆ ಡ್ರೋನ್ಗಳ ಮಧ್ಯದಲ್ಲಿ ನಂದು ಇಪ್ಪತ್ನಾಲ್ಕು ಡ್ರೋನ್ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಡ್ರೋನ್ ಹಾರಿಸ್ತಿದ್ದೆ ನಾನು. ಅದು ದೇವ್ರ ಮೇಲೆ ನಂಬಿಕೆ ಇಟ್ಟು ಏನಾಗಲ್ಲ ಅಂತ ಡ್ರೋನ್ನ ಆ ಥರ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದಕ್ಕೆ ನನಗೆ ನಿನ್ನೆ ಅವ್ರು ಕೊಟ್ಟಿರೋ ಪ್ರಶಸ್ತಿ ಇದು. ಒಬ್ಬನು ಏನು ನಾಷ್ಟ ಮಾಡ್ದ, ಊಟ ಮಾಡ್ದ, ಸರಿ ನಾಷ್ಟ ಮಾಡ್ಕೊಂಡೋಗು, ನೀರು ಕುಡಿ ಅಂತಲೂ ಯಾವನು ಏನೂ ಮಾತಾಡಿಲ್ಲ. ಆ ಸೆಟ್ಟಲ್ಲಿ ನಾವು ಬೆಳಗಿಂದ ಒಂದು ಹನಿ ನೀರು ಕುಡ್ದಿರ್ಲಿಲ್ಲ ನಾವು.
ಮಾನವೀಯತೆ ಇಲ್ಲಮ್ಮ ಅವರಿಗೆ, ಮಾನ ಮಾನವೀಯತೆ ಇಲ್ಲ.
ನಿಜ ನಿಜ ಇಲ್ಲ ಅಣ್ಣ, ಎಷ್ಟು ಬೇಜಾರಾಯ್ತು ಅಂದರೆ ಬಂದಿದ್ದೇನೆ ನಮ್ಮ ನಮ್ಮ ತುಮಕೂರಲ್ಲಿ ನಮ್ಮ ಅಕ್ಕವ್ರ ಕೆ ಹಿಂಗೆ ಅವ್ರ ಹತ್ರ ಏನು ಅಲ್ಲಿ ಇವ್ರ ಮನೇಲಿ ಬಂದು ನಾನು ಊಟ ಮಾಡಿ ತುಮಕೂರಲ್ಲಿ.
ಪ್ರೊಡಕ್ಷನ್ನು ಯಾರ್ದು?
ಎಲ್ಲ ಅವ್ರ ಕಡೆಯವ್ರದ್ದೇನೆ. ಎಲ್ಲರೂ ಆ್ಯಕ್ಚುಲಿ ಪ್ರೊಡ್ಯೂಸರ್ ಬಂದು ಎಲ್ಲ ಅವ್ರ ಕಡೆಯವರೇನೆ, ಬಟ್ ಹೇಳ್ಕೊಳಕ್ಕೆ ಇವ್ರು ನಾವು ಅಲ್ಲ ಅಂತಾರೆ ಅಷ್ಟೇ. ಎಲ್ಲ ಅವ್ರ ಕಡೆಯವರೇ ಪ್ರೊಡಕ್ಷನ್ ಎಲ್ಲ. ಯಾಕಂದ್ರೆ ನನಗೆ ಫೋನ್ಪೇ ಮಾಡಿರೋದೆಲ್ಲ ಅವ್ರ ಕಡೆಯವರಿಂದಾನೆ.
ಏನು ಹೆಸ್ರಲ್ಲಿ ಫೋನ್ ಪೇ ಎಲ್ಲ ಮಾಡಿರೋದು?
ಅಂದರೆ ಎಲ್ಲ ಹಿಂದಿ ಹೆಸರು, ಅದೆಲ್ಲ ಫುಲ್ ಮುಸ್ಲಿಂ ಹೆಸರು, ದೊಡ್ಡ ದೊಡ್ಡದಾಗಿ ಹೆಸರಿದೆ.
ಎಲ್ಲ ಮುಸ್ಲಿಂ ಅಂದ್ರೆ ಪ್ರೊಡಕ್ಷನ್ನು ಮುಸ್ಲಿಮ್ಸ್ದೇ, ಹೀರೋನು ಮುಸ್ಲಿಮೇ.
ಹಾಂ ಹಾಂ, ಅವ್ರ ಕಡೆಯಿಂದನೇ ಫೋನ್ಪೇ ಆಗಿದ್ದು. ಅಂದರೆ ಡ್ರೋನ್ ಬಿದ್ದು ಐದು ನಿಮಿಷಕ್ಕೇನೆ ಮ್ಯಾನೇಜರ್ಗೆ ಫೋನ್ ಮಾಡೋರೆ ಪ್ರೊಡ್ಯೂಸರು, ಏನೋ ಡ್ರೋನ್ ಬಿದ್ದೋಗೈತಂತೆ ಅಂತ. ಹೌದು ಸರ್ ಬಿದ್ದೋಗೈತಂತೆ, ಕ್ಯಾಮ್ರಾಮನ್ ತಪ್ಪು ಅಂತಾನೆ ಕ್ಯಾ ಮ್ಯಾನೇಜರ್ ಅಲ್ಲೇನೆ ಪ್ರೊಡ ಪ್ರೊಡಕ್ಷನ್ ಅವ್ರ ಹತ್ರ ಹೇಳೋರೆ. ಆದರೂ ಅವ್ರು ಕೇಳಿಲ್ಲ.
ಆಗ್ಲಿ ನೋಡವ, ಅದೇನಿದೆ ಮಾತಾಡಿ, ನಾನು ಇದು ಮಾಡ್ತೀನಿ. ನಾನು ನಾನು ಹೇಳ್ತಾ ಇಲ್ವಾ, ನಿನಗಾಗಿರೋ ಅನ್ಯಾಯಕ್ಕೆ ಹೋರಾಟ ಮಾಡಿ ನಾವೆಲ್ಲರೂ ಕುಂತ್ಕೊಳ್ಳೋಣ. ನಾವು ನಾವೆಲ್ಲರೂ ಕುಂತ್ಕೊಳ್ಳೋದಾಗ್ಲಿ, ನ್ಯಾಯ ಕೊಡ್ಸೋಣ. ನೀನು ಆದ್ರೆ ಪ್ರಾಣ ಕಳ್ಕೊಬಾರ್ದು. ನೀನಿದ್ರೆ ಅಂಥದನ್ನ ಸಾವಿರ ದುಡಿಬೋದು, ನೀನೇ ಇಲ್ಲ ಅಂದ್ರೆ ನೀನ್ ದುಡ್ಡು ಇಟ್ಕೊಂಡು ಏನ್ ಮಾಡ್ತೀಯ ಸಂತು?
ಹಾಂ, ದುಡಿಬೋದು, ಬಟ್ ಆ ಸಮಯಕ್ಕೆ ನಾನು ಸಾಲ ಮಾಡಿ ನಾನೆಲ್ಲ ಮಾಡಿರ್ತೀನಿ.
ಅಲ್ಲ ಆಯ್ತಮ್ಮ, ಆಯ್ತು, ನೀನ್ ಹಿಂದೆ ಆಗಿದ್ದನ್ ಮರಿ, ಮುಂದಕ್ಕೆ ಮತ್ತೆ ಆ ಪ್ರಯತ್ನ ಮಾಡಬಾರ್ದು.
ನಾನು ಅದು ಮಾ ಅದನ್ನ ಸಾಲ ಮಾಡಿಲ್ಲ ಅಂದು ನಾನೇನೋ ಯಾವ್ದಾರು ಬೆ ಅವ್ರ ಥರ ನಮಗೂ ಯಾವುದೋ ದುಡ್ಡು ಬರಂಗಿದ್ರೆ.
ಎಷ್ಟಿದೆ ಸಾಲ ಈಗ?
ಈಗ ಹದಿನೆಂಟು ಲಕ್ಷ ಸಾಲ ಇದೆ.
ಅದನ್ನ ಕಟ್ಲೇಬೇಕು.
ಹೌದು, ಕಟ್ಲಿ ಅಂದರೆ ಮನೆ ಬ್ಯಾಂಕವ್ರು ಮನೆ ಮುಂದೆ ಬಂದು ನಿಂತ್ಕೊಂತಾರೆ.
ಹ್ಮ್.
ಈಗಲೂ ಐತೆ I D F ಸಿದೆಲ್ಲ ತೆಗ್ದಿರೋದೆಲ್ಲ. ನಾ ಐದು ಲಕ್ಷ ರೂಪಾಯಿ ಒಡವೆ ಇಟ್ಟು ಬಂದಿದ್ದೀನಿ, ಅದು ನಮ್ಮ ಅಜ್ಜಿದು. ನಮ್ಮ ಅಕ್ಕಂಗೆ ಕೊಡ್ಬೇಕಾದ್ರೆ ಒಡವೆ ಎಲ್ಲ ನಾವು ಅಲ್ಲಿ ಇಟ್ಟು ಬಂದೀವಿ ಬ್ಯಾಂಕಲ್ಲಿ, ಎಸ್ ಬಿ ಐಲಿ. ಈ ಫೆಬ್ರವರಿಗೆ ಅದನ್ನು ನಾನು ಬಿಡಿಸ್ಬೇಕು, ಎಲ್ಲಿಂದ ಅಂತ ಬಿಡಿಸ್ಲಿ ನಾನು? ಈಗ ಅದನ್ನು ರೆಡಿ ಮಾಡ್ಸೋಕ್ಕೂ ಆಗಲ್ಲ, ಅದು ಚಿಂದಿ ಚಿತ್ರಾನ್ನ ಆಗಿದೆ ಅದು.
ಅವ್ರು ಯಾರಿದ್ದಾರೆ ಅವ್ರು ಕೊಡ್ಲೇಬೇಕಮ್ಮ. ಆರ್ಡರ್ ಮಾಡಿದ್ಮೇಲೆ ಒಂದ್ ಕಡೆ ಆದಾಗ ಅವರು ಅವರು ಅದಕ್ಕೆ ಭಾಗಿದಾರ್ರೆ, ಆಯ್ತಾ? ಈಗ ಒಳ್ಳೇದಾಗಿದ್ದಾಗ ಮಾತ್ರ ಒಂದು ನೀನ್ ಹೆಸರೇನ್ ಹಾಕ್ತಿದ್ರ ಡ್ರೋನ್ ಯಾರು ವಾರಿಸಿದ್ದು ಅಂತ?
ನಾನು ನಾನು ಅದು ನಾನು ಅದನ್ನೇ ಹೇಳಿದ್ದು ಸರ್, ಇಂತೆಂಥ ಪ್ರೊಡಕ್ಷನ್ ಎಲ್ಲ ಕೊಟ್ಟಿರ್ತಾರೆ ಸರ್, ನೀವು ಪ್ರೊಡಕ್ಷನಲ್ಲಿ ಏಂತಿಗೆ ಸರ್ ಕೊಡಲ್ಲ ಅಂತ ನಾನು ವಾದ ಮಾಡಿದ್ಕೆ ಯಾವ ಪ್ರೊಡಕ್ಷನ್ ಕೊಟ್ಟವ್ರೆ ಅದು ಇದು ನಮ್ಮ ಮುಂದೆನೇ ಬೇರೆಯವ್ರಿಗೆಲ್ಲ ಕೊಟ್ಟು ನಮ್ಗೆ ನಾವು ಡ್ರೋನ್ ಆಪ್ರೇಟರ್ ಮೇಲೆ ನಮ್ಗೆ ಗೊತ್ತಿರ್ತವೆ ಡ್ರೋನ್ ಆಪ್ರೇಟರ್ಗಳ್ದು.
ಹಾ,
ನಾನು ಅದನ್ನೇ ವಾದ ಮಾಡಿದ್ದೀನಿ. ಅವ್ರಿಗೆ ಏನು ಗೊತ್ತಾ, ವಾದ ಮಾಡೋಕೆ ಹೋದ್ರೆ ಅವರು ತುಂಬ ರೂಡಾಗಿ ಮಾತಾಡೋದು, ಅದು ನನಗೆ ತಡೆಯೋಕೆ ನಂದು ಸ್ವಲ್ಪ ಫಸ್ಟೇ ಸಾಫ್ಟಾಗಿ ನಾನು ಮಾತಾಡೋದು, ಅವ್ರು ಅದು ರೂಡಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನಾನೇ ಸೈಲೆಂಟ್ ಆಗೋ.
ಬಿಹೇವಿಯರ್. ಎಷ್ಟು ಎಷ್ಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದೀಯಮ್ಮ?
ಆರು ವರ್ಷದಿಂದ
ಆರು ವರ್ಷದಿಂದ. ಡ್ರೋನ್ ಎಷ್ಟು ವರ್ಷದಿಂದ ಹಾರಿಸ್ತಾ ಇದೀಯಾ?
ಡ್ರೋನ್ ನಾಲ್ಕು ವರ್ಷದಿಂದ ಹಾರಿಸ್ತೀನಿ. ಫಸ್ಟೆಲ್ಲ ಕ್ಯಾಮ್ರಾ ಮ್ಯಾನ್
ತುಂಬಾ ಚೆನ್ನಾಗೆಲ್ಲ ನಿನಗೆ ಅದ್ರಲ್ಲೆಲ್ಲ ಇದೆಲ್ಲ ಚೆನ್ನಾಗಿದೆ.
ನಾನು ಇಪ್ಪತ್ನಾಲ್ಕು ಸಾವಿರ ಡ್ರೋನ್ ಹಾಕಿ ಅಂದಮೇಲೆ ಅದನ್ನ ಅದು ಇದ್ದೇ ನಂಬಿಕೆ ಮೇಲೆ ಹಾಕಿರ್ತೀನಿ.
ಹ್ಮ್. ಇಪ್ಪತ್ತು.
ಏನಿಲ್ಲ, ಒಂದು ವರ್ಷದಿಂದ ಚೆನ್ನಾಗೇ ಮಾಡ್ಕೊಂಬರ್ತಿದ್ದೀನಿ. ಇಂಥ ಸಿಚುವೇಶನಲ್ಲಿ ಇದ್ದರೂ ನಾನು ಮಾಡ್ಕೊ
ಈಗ ಆ ಡ್ರೋನಲ್ಲಿ ಎಷ್ಟು ಮೂವಿ ಮಾಡಿದ್ಯಮ್ಮ? ಎಷ್ಟು ಮೂವಿಗೆ?
ಮಾಡಿ ಮಾರ್ಟಿನ್ ಮಾಡಿದ್ದೀವಿ, ಯುವ ಯುವ ಮಾಡಿದ್ದೀವಿ, ಈ ಹೊಸ್ದಾಗಿ ಭಟ್ರು ಸಿನಿಮಾ ಮಾಡ್ತಿದ್ವಿ.
ಹ್ಞೂ. ಹಾ. ಓ, ಮಾರ್ಟಿನ್ ನೀನು ಡ್ರೋನ್ ಆಪ್ರೇಟ್ರಾ?
ಹಾಂ,
ಓ, ಆಮೇಲೆ ಇವಾಗೂ ನೀನ್ ಡ್ರೋನ್ ಆಪ್ರೆ.
ಯುವ ಯುವ ನಾನೇ ಮಾಡಿದ್ದು. ಯುವ ನಾನು, ಹೌದು, ಮಾರ್ಟಿನಲ್ಲೂ ನಾನೇ.
ಓ, ಯುವ ಡ್ರೋನ್ ಶಾಟ್ಸ್ ಎಲ್ಲ ನೀನೇ ಮಾಡಿರೋದಾ? ಮಾರ್ಟಿನಲ್ಲಿ? ಹ್ಮ್
ಬಟ್ ಯುವದಲ್ಲಿ ಔಟ್ ಆಫ್ ಕಂಟ್ರಿ ಇವ್ರು ಮಾಡ್ಕೊ ಬಂದಿದ್ರು.
ಅಲ್ಲ, ಔಟ್ ಆಫ್ ಕಂಟ್ರಿ ಅಲ್ಲ, ನಾನು ಇಂಡಿಯಾದೆಲ್ಲ ನೀನೇ ಮಾಡಿರೋದು.
ಇಂಡಿಯಾದಲ್ಲೆಲ್ಲ ನಾನೇ. ಹಾಂ ಹೌದು, ಬೆಂಗಳೂರೆಲ್ಲ ನಾನೇ ಮಾಡಿದ್ದು.
ಸೂಪರ್ ಮಾ.
ಸರ್ದೆಲ್ಲ ಪಾಸಿಂಗ್ ಶಾಟ್ ಎಲ್ಲ ನಾನೇ ಮಾಡಿದ್ದು.
ಅವ್ರಿಗೆಲ್ಲ ಗೊತ್ತಾ ಹಿಂಗಾಗಿದೆ ಅಂತ?
ಇಲ್ಲ, ಅವ್ರು ಯಾರು ಇಂಡಸ್ಟ್ರಿಲಿ ಎಲ್ಲರೂ ಟೆಕ್ನಿಷಿಯನ್ಗಳಿಗೆಲ್ಲ ಗೊತ್ತಿರುತ್ತೆ, ಬಟ್ ಹೀರೋಗೆ ಯಾರಿಗೂ ಆ ಥರದವ್ರಿಗೆಲ್ಲ ಏನೂ ಗೊತ್ತಿರಲ್ಲ.
ಹ್ಮ್ ಆಯ್ತು, ನೀನ್ ಈ ತರ ಎಲ್ಲ ಮಾಡ್ಕೋಬೇಡ ಆಯ್ತಾ? ನಾವಿದೀವಿ. ನಿಂದು ಹೊಸ ಇದು ಆರಂಭವಾಗ್ಬೇಕು. ಮತ್ತೊಂದ್ಸಲ ಹುಟ್ಟಿ ಬಂದಿದ್ಯಾ ನಿನಗೆ, ಮತ್ತೆ ಪ್ರಾಣ ಸಿಗೋದಿಲ್ಲಮ್ಮ. ಒಂದೇ ಪ್ರಾಣ ಒಂದೇ ಸಲ ಸಿಗೋದು ಜೀವನದಲ್ಲಿ, ಕಳ್ಕೊಂಡ್ರೆ ಮತ್ತೆ ಸಿಗೋದಿಲ್ಲ ಆಯ್ತಾ? ದಯವಿಟ್ಟು ಕಳ್ಕೋಬೇಡಿ. ಒಳ್ಳೇದಾಗಿ. ಮನೆಯಲ್ಲಿರೋದು
ಇಲ್ಲ, ಮಾಡಿರೋ ದಾಸರಲ್ಲಿ.
ಮಾಗಡಿ ರೋಡ್ ದಾಸರಳ್ಳಿನ. ಹುಷಾರಾಗಿರು. ನನ್ನ ನಂಬರ್ ಕೊಟ್ಟಿರ್ತೀನಿ, ನಿನ್ ನಂಬರ್ ತಗೊಂಡಿರ್ತೀನಿ. ಏನ್ ಏನ್ ಬೇಜಾರ ಮಾಡ್ಕೋಬೇಕಾಗಿಲ್ಲ ಅಕ್ಕ. ಆ ಏನಿದೆ ಅದು ನಾನು ಇದ್ ಮಾಡಿಸ್ತೀನಿ, ಅವ್ರು ಮಾಡ್ಕೊಡ್ಲಿ. ಏನು ಆ ಅವ್ರಿಗೇನ್ ದುಡ್ಡಿಗೇನ್ ಬರ ಇಲ್ಲ, ಮಾಡ್ಕೊಡ್ತಾರೆ ಆಯ್ತಾ? ಬರೀ ಸಿನಿಮಾ ಅಂತ ಅಂದ್ರೆ ಆಗು ಹೋಗುಗಳು ಇರ್ತವೆ, ಇಂಥ ಆಕ್ಸಿಡೆಂಟ್ಗಳು ಆಗ್ತವೆ. ಈಗ ನಾವ್ ಯಾವ್ದೋ ಒಂದು ಬಿಸ್ನೆಸ್ ಮತ್ತೇನೋ ಮಾಡಕ್ ಹೋಗ್ತೀವಿ, ಬರೀ ಲಾಭ ಮಾತ್ರ ನೋಡ್ತೀವ, ನಷ್ಟನೂ ನೋಡ್ಬೇಕಲ್ವಾ? ಒಂದ್ ಸಿನಿಮಾ ಅಂತ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟವ್ ಹಿಂಗಾಗ್ತವೆ. ನಾನು ಎಲ್ಲರನ್ನೂ ತುಣ್ಕೊಂಡ್ ಮೇಲೆ ಹೋಗ್ತೀನಿ ಅಂತ ಅಂದ್ರೆ ಆಗಲ್ಲ. ಅದೇ ಅವ್ರ ಕಡೆಯವ್ರಾಗಿದ್ರೆ ಹಿಂಗ್ ಮಾಡ್ತಿದ್ರ ಅವರು? ಇಲ್ಲ ಅಲ್ಲ,
ಅವ್ರ ಕಡೆ ಟೆಕ್ನಿಷಿಯನ್ಗಳು ಅಯ್ಯೋ ಏನೂ ಮಾಡ್ತಾ ಇರಲಿಲ್ಲ.
ಅವ್ರ ಕಡೆ ಟೆಕ್ನಿಷಿಯನ್ ಆಗಿದ್ರೆ ಅವ್ರು ಕೊಟ್ಲೇಬೇಕಿತ್ತಲ್ಲ. ಅದೇ ನಮ್ಮವ್ರು ಯಾರು ಕೇಳೋರಿಲ್ಲ ಅಂತ.
ಕನ್ನಡ ಇಂಡಸ್ಟ್ರಿಲಿ ಅದೊಂದು ನಮಗೆ ರೆಸ್ಪೆಕ್ಟ್ ಇಲ್ಲ. ಟೆಕ್ನಿಷಿಯನ್ಗಳು ಟೆಕ್ನಿಷಿಯನ್ಗೆ ಹೆಲ್ಪ್ ಮಾಡಲ್ಲ. ಅಲ್ಲಿ ಯಾರು ಏನು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಕಾರ್ಡ್ ಕಾಪಿ ಹಾಕೋನು ತಗೊಂಡೋಗಿ ಸುಮ್ಮನೆ ಕಾರ್ಡ್ ಕಾಪಿ ಹಾಕೊಂಡು ಚೆಕ್ ಮಾಡ್ದೆ, ಲಾಸ್ಟಲ್ಲಿ ಫುಟೇಜ್ ಇಲ್ಲ. ನಾನು ಹೇಳ್ದೆ ಡ್ರೋನ್ ಕ್ರ್ಯಾಶ್ ಆಗಿದೆ, ಫುಟೇಜ್ ಕ್ರ್ಯಾಕ್ ಆಗಿರುತ್ತೆ, ನಾನು ಬಾಂಬೆ ಕಳಿಸ್ಬಿಟ್ಟು ನಾನು ಫುಟೇಜ್ ಕೊಡ್ತೀನಿ ಅಂತಲೂ ವಾದ ಮಾಡಿದ್ದೀನಿ. ಕೊಡಲ್ಲ ನಾನು ನಿಮಗೆ ಫುಟೇಜ್ ಅಂತ ವಾದ ಮಾಡಿಲ್ಲ. ಅವತ್ತು ಮೂರು ಗಂಟೆಗೆ ಬಾಂಬೆಗೆ ಯಾರೋ ಹೋಗ್ಬೇಕಾಯ್ತು, ಅವ್ರಿಗೆ ಡ್ರೋನ್ ಕೊಟ್ಟು ಕಳಿಸಿ ಫುಟೇಜ್ ರಿಕವರಿ ಮಾಡಿ ಸರ್ವಿಸ್ ಆಗುತ್ತಾ ಕೇಳಬೇಕು ಅಂತ ಕಳಿಸ್ಬೇಕು ಅಂದಿದ್ದಕ್ಕೆ ಬಿಡಲೇ ಇಲ್ಲ ನನಗೆ. ಮೂರುವರೆ ಆದರೂ ಅಲ್ಲೇ ಇರ್ಸ್ಕೊಂಡಿದ್ರು. ಫುಟೇಜ್ ಕಾಪಿ ಆಗೋವರೆಗೂ ಅಲ್ಲೇ ಇರ್ಸ್ಕೊಂಡಿದ್ರು.
ಎಲ್ಲಿ
ಚಿತ್ರದುರ್ಗದ ವಿಂಡ್ ಮಿಲ್ಲಲ್ಲೇನೆ ಅಣ್ಣ. ಒಂಬತ್ತುವರೆಗೆ ಡ್ರೋನ್ ಬಿದ್ದಿತ್ತು, ಮೂರುವರೆ ಆದರೂ ನಾನು ಅಲ್ಲೇ ಇರ್ಸ್ಕೊಂಡವ್ರೆ.
ಊಟ ತಿಂಡಿ ಏನೂ ಇಲ್ಲ.
ಏನು ಏನು ಕೊಟ್ಟಿಲ್ಲ, ಏನು ತಿನ್ನು ಅಂತ ಒಂದು ಮಾತು ಯಾರು ಏನು ಮಾತಾಡಿಲ್ಲ. ನಾವು ನಾನು ನಮ್ಮ ಹುಡುಗ ಬೆಳಿಗ್ಗೆ ನಾಷ್ಟ ಮಾಡಿಲ್ಲ, ಊಟ ಮಾಡಿಲ್ಲ. ಅಕ್ಕನ ಮನೆಗೆ ಹೋಗಿ ನಾವು ಸಂಜೆ ಐದುವರೆಲೇನೋ ಊಟ ಮಾಡಿದ್ದು.
ನೀವು ಕಂಪ್ಲೇಂಟ್ ಕೊಡಕ್ ಹೋಗಿರ್ಲಿಲ್ವಾ ಅಕ್ಕ?
ಹಾ, ನಾವು ಹೋಗಿದ್ವಿ, ನಿಮ್ದೇನು ನಡೆಯಲ್ಲ ಅಂದ್ರು ಅವ್ರು.
ನೀವು ಕಂಪ್ಲೇಂಟ್ ಕೊಡಕ್, ನಿಮ್ಮ ಹೆಸರಕ್ಕ?
ನನ್ನ ಹೆಸರು ಸಂಗೀತ, ಸಂಗೀತ ಕುಸುಮ ಅಂತ.
ನೀವು ಕಂಪ್ಲೇಂಟ್ ಕೊಡಕ್ ಇವ್ರಿಗೆ ಸಂತು ಅವ್ರಿಗೆ ಅಕ್ಕನಾ?
ಅಕ್ಕ.
ನೀವು ಕಂಪ್ಲೇಂಟ್ ಕೊಡಕ್ ಹೋಗಿರ್ಲಿಲ್ವಾ?
ಹಾ ಅಣ್ಣ, ಹೋಗಿದ್ವಿ.
ಏನಂದ್ರು?
ನಿಮ್ದೇನು ನಡೆಯಲ್ಲಮ್ಮ, ಮೇನ್ ಅವರೇ ಬರಬೇಕು ಅಂತ, ಅವ್ರ ಅವ್ರದ್ದೇ ಸ್ಟೇಟ್ಮೆಂಟ್ ತಗೊಳ್ಳೋದು, ನಿಮ್ದೇನು ಇದಾಗಲ್ಲ, ಎಫ್ ಐ ಆರ್ ಆಗಲ್ಲ.
ಯಾವ ಸ್ಟೇಷನು?
Magadi road police station.
ಇಲ್ಲಿ ಬಂದು ಸ್ಟೇಟ್ಮೆಂಟ್ ತಗೊಂಡಿಲ್ವ ಅವರು?
ಹಾಂ, ಮಧ್ಯಾಹ್ನ ಬಂದು ತಗೊಂಡ್ರು ಅವ್ರ ಹತ್ರ.
ಏನು ಎಫ್ ಐ ಆರ್ ಏನು ಮಾಡಿಲ್ಲ?
ಎಫ್ ಐ ಆರ್ ಏನು ಮಾಡಿಲ್ಲ.
ಸ್ಟೇಟ್ಮೆಂಟ್ ಏನು ಹೇಳಿದಿರಿ ನೀವು? ಅವ್ರು ಹೇಳಿದಿರಾ?
ನಾನು ನಿಮ್ಮ ಹತ್ರ ಹೆಂಗೆ ಸೇಮ್ ಎಲ್ಲ ಅದೇ, ಎಲ್ಲರ ಹೆಸ್ರೂ ಹೇಳಿದ್ದೀನಿ ನಿಮ್ಮ ಹತ್ರ.
ಯಾರ್ಯಾರ ಹೆಸರು ಹೇಳಿದಿರಿ ಸ್ಟೇಟ್ಮೆಂಟಲ್ಲಿ?
ನಾಲ್ಕು ಜನ ಹಾಂ, ಅವ್ರ ಅವ್ರ ಹೆಸ್ರು
ಜಹೀದ್ ಖಾನ್ ಹೆಸರು ಜಹೀದ್ ಖಾನ್ ಹೆಸರು ಹೇಳಿದಿರಾ?
ಅವ್ರು
ಹೇಳಿದ್ದೀನಿ.
ಹಾಂ
ಅಲ್ಲೇನಂದ್ರು ಅಂದರೆ ಸ್ಟೇಷನಲ್ಲಿ, ಇದೇನು ಕತೆ ಬರ್ದಂಗೆ ಕತೆ ಬರ್ಸಿದ್ದೀರಾ, ಕತೆ ಇದ್ದಂಗಿದೆ ಇದು, ಈ
ಹಾಂ ಹಾಂ
ಅಲ್ಲ, ಐದು ಅವರ್ ನಡೆದೈತೆ ಅಂದರೆ ಅದು ಎರಡು ಪೇಪರ್ ಆಗೇ ಆಗುತ್ತೆ.
ಮಾತಂದರು.
ಯಾಕೆಂದರೆ ಅಷ್ಟು ಖರ್ಚಿ ನಂಗೆ ಅವಾಜುಗಳೆಲ್ಲ ಹಾಕಿ ಮಾತಾಡಿದಾಗ ನಾನು ಅವ್ರಿಗೆ ನಾನು ಅದು ವಾದ ಮಾಡಲೇಬೇಕಾಗುತ್ತೆ.
ಹಾಂ
ಏನು ನಾನು ಹಾಕಿರೋ ಬಂಡವಾಳದಲ್ಲಿ ಅರ್ಧನಾದರೂ ಕೊಟ್ಟರೆ ಸಾಕು ಅವರು. ಇನ್ನೇನು ಅವ್ರೇನು ಜಾಸ್ತಿ ಅವ್ರ ಫುಟೇಜ್ ನಾನು ಕೊಟ್ಟೇ ಕೊಡ್ತೀನಿ. ಅವ್ರ ಫುಟೇಜ್ ಇಟ್ಕೊಂಡು ನಾನೇನು ಮಾಡಲ್ಲ.
ಫೋಟೇಜಸ್ ಇದೆಯಾ? ಚೆಕ್ ಮಾಡ್ದ?
ಫುಟೇಜ್ ಇದೆ, ಫುಟೇಜ್ ಇದೆ, ಎಲ್ಲ ರಿಕವರಿ ಮಾಡಿ ಸಿಕ್ಕಿದ್ದೀವಿ.
ಈ ಮೆಮೊರಿ ಕಾರ್ಡ್ ಎಲ್ಲಿದೆ ಈಗ ಅದು?
ಆ ಒಂದು ಅವ್ರ ಹತ್ರ ಇದೆ, ಒಂದು ನನ್ನ ಹತ್ರ ಇದೆ.
ಅವ್ರು ಆ ಮೆಮೊರಿ ಕಾರ್ಡಲ್ಲೂ ಫೋಟೋಜಸ್ ತಗೋಬೋದು ತಾನೆ?
ಅದರಲ್ಲಿ ಇಲ್ಲ, ಅದರಲ್ಲಿ ಇಲ್ಲ, ಅದು ಅದು ಕ್ರ್ಯಾಕ್ ಆಗಿದೆ.
ಹಾಂ, ಈಗ ನಿಮ್ಮ ನಿನ್ನ ಹತ್ರ ಇರೋದ್ರಲ್ಲಿ ಐತೆ.
ಮೆಮರ್ ಹಾಂ ಇದೆ.
ಓಕೆ.
ಫುಟೇಜ್ ನನ್ನ ಹತ್ರ, ರಾ ಫುಟೇಜ್ ನನ್ನ ಹತ್ರ ಇದೆ.
ಹಾಂ,
ಆಫ್ಲೈನ್ ಫುಟೇಜ್ ಮಾತ್ರ ಅವ್ರ ಹತ್ರ ಕೊಟ್ಟು ಬಂದಿರೋದು.
ಓಕೆ ಓಕೆ.
ಸರಿ,
ಹ್ಮ್ ನೀನ್ ಏನು ತೊಂದರೆ ತಗೋಬಾರ್ದು, ನೀನೇನು ಮಾಡ್ಕೋಬಾರ್ದು, ಆಯ್ತಾ? ನಾವಿದೀವಿ, ನಿನ್ ಜೊತೆಗೆ ಸದಾಕಾಲ ಇರ್ತೇವೆ. ಹಿಂದೂ ಸಮಾಜದ ಒಬ್ಬ ವ್ಯಕ್ತಿಯಾಗಿ ಮುಸಲ್ಮಾನ್ನ ಜಮೀರ್ ಅಹಮದ್ನ ಮಗ ಜಾಹಿದ್ ಖಾನ್ ನಟನ್ ನಟನೆ ಮಾಡ್ತಾ ಇರ್ತಕ್ಕಂಥ ಕಲ್ಟ್ ಸಿನಿಮಾ ಹಾಗೂ ಅವರ ಪ್ರೊಡಕ್ಷನ್ ಇಂದ ನಿನಗಾಗಿರ್ತಕ್ಕಂಥ ಏನು ಜಾಹಿದ್ ಖಾನ್ ಅವರಿಂದ ನಿನಗಾಗಿರ್ತಕ್ಕಂಥ ಅನ್ಯಾಯ ಏನಿದೆ, ಆ ಮತ್ತೆ ನಿನಗಾಗಿರೋ ಲಾಸ್ ಏನಿದೆ, ಇದಕ್ಕೆ ನಾನು ಸಂಪೂರ್ಣವಾಗಿ ನಿನ್ ಜೊತೆಗೆ ನಿಂತ್ಕೊಂಡು ಹೋರಾಟ ಮಾಡಿ ನ್ಯಾಯ ಕೊಡಿಸ್ತೀನಿ.
ಅಷ್ಟು ಮಾಡಿಕೊಡಿ ಅಣ್ಣ, ಸಾಕು.
ಆ ಅನ್ಯಾಯವನ್ನು ತುಂಬಿಸೇ ತುಂಬಿಸ್ತೀನಿ, ನಿನಗೆ ಅದಕ್ಕೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ಇದು ಯಾರೋ ಕೊಡ್ತಾರೋ ಮಾತಲ್ಲ, ಒಬ್ಬ ರಾಘವೇಂದ್ರ ಸ್ವಾಮಿ ಭಕ್ತನಾಗಿ ನಾನು ಕೊಡ್ತಾರೋ ಮಾತು. ಹ್ಮ್ ಈ ನಗು ಸದಾಕಾಲ ಇರ್ಬೇಕು ಮುಖದ ಮೇಲೆ, ಆಯ್ತಾ?
ರಾಯ್ ರಾಯರ ಹೆಸರಾದ್ಮೇಲೆ ನಗು ಇದ್ದೇ ಇರೋದು.
ರಾಯರ್ ರಾಯರ್ ಇರ್ತಾರೆ, ರಾಯರ್ ಇಲ್ದೆ ಎಲ್ಲ ಹೋಗ್ತಾರೆ. ರಾಯರ್ ಇದ್ದೇ ಇದ್ದಾರೆ, ರಾಯರ್ ನಿನ್ ಜೊತೆ ಸದಾಕಾಲ ಇರ್ತಾರೆ ಸಂತು. ನಿನ್ ಮುಖದಲ್ಲಿ ಹಿಂಗೆ ಸಂತೋಷ ತುಂಬಿರ್ಬೇಕು, ಆಯ್ತಾ? ನಾವಿದೀವಮ್ಮ, ಸಮಾಜ ಗಟ್ಟಿ ಇದೆ, ಇನ್ನೂನು ಸತ್ತಿಲ್ಲ ಸಮಾಜ, ಆಯ್ತಾ? ನಿನ್ ಜೊತೆ ಸದಾಕಾಲ ಸಮಾಜ ಇದೆ, ನಾವಿರ್ತೇವೆ ನಿನ್ ಜೊತೆ. ಒಬ್ಬ ರಾಯರ ಪರಮ ಭಕ್ತನಾಗಿ ಹೇಳ್ತಾ ಇದ್ದೀನಿ, ನಿನ್ ಲಾಸ್ ಏನಿದೆ, ನೀನ್ ಅವ್ರ ಹತ್ರ ಏನ್ ಕೇಳೋದಿದೆ, ಒಂದ ಅವ್ರು ಕೊಡ್ತಾರೆ, ಇಲ್ವಾ ರಾಯರ್ ನಿನಗೆ ಕೊಡ್ಸೇ ಕೊಡಿಸ್ತಾರೆ. ರಾಯರ್ ಯಾವ ರೂಪದಲ್ಲಿ ಕೊಡಿಸ್ತಾರೆ ಅದ್ ನಿನಗೆ ಗೊತ್ತಿಲ್ಲ, ನೂರಕ್ ನೂರ್ ಪರ್ಸೆಂಟ್ ರಾಯರ ಅದನ್ನ ನಿನಗೆ ಕೊಟ್ಟೆ ಕೊಡಿಸ್ತಾರೆ, ಭಯ ಬೇಡ, ಆಯ್ತಾ? ನಂಬಿಕೆ ಇರ್ಲಿ ಇದು.
ಹಾಂ,
ಹ್ಮ್ ಭಯ ಬೇಡ ಕಣೋ.
ಇಲ್ಲ,
ಹಾ, ನಾನ್ ನಾನು ಇದ್ದೀನಿ, ಏನ್ ಟೆನ್ಷನ್ ಬೇಡ. ನಂಬಿಕೆ ಇದೆಯಾ?
ನಂಬಿಕೆ ಇದೆ, ನಂಬ್ತೀನಿ ನಂಬ್ತೀನಿ.
ನಂಬ್ತೀಯಾ? ಹಾ, ಆಗ್ಲಿ. ಹ್ಮ್.